ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P V R silks showroom, Chintamani. ಇನ್ನು ಸದರಿ ಮಳಿಗೆಯ ಒಂದನೇ ಮಹಡಿಯಲ್ಲಿ ಎಲ್ಲ ತರಹದ ರೇಷ್ಮೆ ಸೀರೆಗಳು ಸಹ ದೊರೆಯುತ್ತದೆ. Pure handloom silks, Pochampally sarees, Uppada silks, Banaras silk, Chanderi silk, Baluchari silk sarees, cotton silk, Mysuru silk sarees, soft silk sarees, raw silk sarees, Paithani silk sarees ಸೇರಿದಂತೆ ಇತರೆ ರೇಷ್ಮೆ ಸೀರೆಗಳು ಹಾಗೂ ರೇಷ್ಮೆ ಸೀರೆಗಳಿಗೆ ರೆಡಿಮೇಡ್ ಬ್ಲೌಸ್ಗಳು ಸಹ ದೊರೆಯುತ್ತದೆ. ಸಂಪರ್ಕಿಸಿ P V R silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. ತಿರುಪತಿಯ ತಿರುಮಲ ದೇವಸ್ಥಾನಕ್ಕೆ ಚಿಂತಾಮಣಿಯ ಭಕ್ತರಿಂದ ಉಚಿತ ತರಕಾರಿ ರವಾನೆ. ನೆರೆಯ ಆಂಧ್ರ ಪ್ರದೇಶದ ತಿರುಪತಿಯ ತಿರುಮಲ ಶ್ರೀ ವೆಂಕಟೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ ಚಿಂತಾಮಣಿಯ ಭಕ್ತರು ಹದಿನಾರು ಟನ್ ತರಕಾರಿಯನ್ನು ಕಳಿಸಿಕೊಟ್ಟಿದ್ದಲ್ಲದೆ, ಇದರ ಜೊತೆಗೆ ಎಂಟು ಮೂಟೆ ಕಡಲೆ ಬೀಜವನ್ನು ಸಹ ಕಳಿಸಿಕೊಟ್ಟರು. ವ್ಯಾಪಾರಿ ಹಾಗೂ ಮಾಜಿ ನಗರಸಭಾ ಸದಸ್ಯರಾದ ಟಿ ಶ್ರೀನಿವಾಸ್ರವರು ಈ ಸಂದರ್ಭದಲ್ಲಿ ಮಾತನಾಡಿ, ಕಳೆದ ಹದಿಮೂರು ವರ್ಷದಿಂದ ತರಕಾರಿಯನ್ನು ಉಚಿತವಾಗಿ ಸ್ನೇಹಿತರು ಮತ್ತು ಭಕ್ತರ ಸಹಕಾರದಿಂದ ತಿರುಪತಿಗೆ ಕಳಿಸಲಾಗುತ್ತಿದೆ ಎಂದ ಅವರು, ಇಂದು ಚಿಂತಾಮಣಿಯಿಂದ ಕಳಿಸುತ್ತಿರುವುದು ನೂರ ನೂರ ಐವತ್ತೊಂಬತ್ತನೇ ಲಾರಿ ಲೋಡ್ ತರಕಾರಿಯಾಗಿದೆ ಎಂದು ಅವರು ವಿವರಿಸಿದರು. ಆಲೂಗಡ್ಡೆ, ಬದನೆಕಾಯಿ, ಕ್ಯಾರೆಟು, ಬೀಟ್ರೋಟು, ನವಕೋಲು, ಬೆಂಡೆಕಾಯಿ ಸೇರಿದಂತೆ ಕಡಲೆ ಬೀಜ ಸೇರಿ ಒಟ್ಟು ಹದಿನಾರು ಟನ್ ಇಂದು ಕಳುಹಿಸಲಾಗುತ್ತಿದೆ ಎಂದ ಅವರು, ಸ್ವಾಮಿ ತಿರುಪತಿ ತಿರುಮಲ ವೆಂಕಟರಮಣ ಸ್ವಾಮಿ ಎಲ್ಲರಿಗೂ ಆರೋಗ್ಯವಾಗಿರುವಂತೆ, ಉತ್ತಮ ಮಳೆ ಬೆಳೆ ನೀಡುವಂತೆ ಕೋರುತ್ತಿರುವುದಾಗಿ ಹೇಳಿದರು. ಬೇಸಿಗೆ ಕಾಲದಲ್ಲಿ ಮಳೆ ಅಭಾವವಾದರೂ ಭಕ್ತರ ಸಹಕಾರದಿಂದ ತಪ್ಪದೆ ವಿವಿಧ ತರಕಾರಿಗಳನ್ನು ತಿರುಮಲಕ್ಕೆ ಕಳಿಸಿಕೊಡುತ್ತಿದ್ದು, ಇದಕ್ಕೆ ಸಮಸ್ತ ಚಿಂತಾಮಣಿಯ ವ್ಯಾಪಾರಸ್ಥರು, ರೈತರು ಮತ್ತಿತರ ದಾನಿಗಳು ನೆರವಾಗುತ್ತಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ವೆರೈಟಿ ಟೈಲರ್ ಚನ್ನಕೃಷ್ಣಪ್ಪ, ಮುಖಂಡರಾದ ಮಂಜುನಾಥ್, ಎಸ್ ಎಲ್ ವಿ ರಮೇಶ್, ಸುರೇಶ್, ಶಾಂಭವಿ ಸ್ಟೋರ್ಸ್ನ ಮಹೇಶ್ ರವರ ತಂಡ, ಆಂಜನೇಯರೆಡ್ಡಿ, ಮಹಾಲಕ್ಷ್ಮಿ ಕಾನ್ವೆಂಟ್ಸ್ನ ಚೌಡರೆಡ್ಡಿ, ವೆಂಕಟರೆಡ್ಡಿ, ರಮೇಶ್ ಬಾಬು, ಬಲರಾಮ್, ಶ್ರೀನಾಥ್, ನಾರಾಯಣ ಸ್ವಾಮಿ ಮತ್ತು ಸ್ನೇಹಿತರು ಮತ್ತಿತರರು ಈ ಸಂದರ್ಭದಲ್ಲಿ ಹಾಜ.
ಸರ್, ಇವತ್ತು ತಿರುಪತಿ ತಿರುಮಲ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಎಲ್ಲ ನಮ್ಮ ಸ್ನೇಹಿತರು, ಭಕ್ತಾದಿಗಳೆಲ್ಲ ಸೇರಿ ಹದಿನಾಲ್ಕು ಟನ್ನು ಎಲ್ಲ ವೆರೈಟಿ ಜೊತೆಗೆ ಒಂದು ಎಂಟು ಮೂಟೆ ಕಡಲೆ ಬೀಜ ಅಲ್ಲಿ ಕಡಪ ಹತ್ರ ಶ್ರೀರಾಮನವಮಿ ಒಂಟಿಮಿಟ್ಟ ಅಂತ ಕಡಪ ಹತ್ರ ಒಂದು ಪೂಜೆ ಆಗುತ್ತೆ.
ಒಂಟಿಮಿಟ್ಟ ಒಂಟಿಮಿಟ್ಟ
ಅದಕ್ಕೆ ಅವರು ಕೇಳಿದ್ರು ಭಕ್ತಾದಿಗಳು. ಒಬ್ಬರು ಆರು ಮೂಟೆ ಕೊಡ್ತಾರೆ, ಒಬ್ಬರು ಎರಡು ಮೂಟೆ ಕೊಡ್ತಾರೆ. ಇವರೆಲ್ಲ ಸೇರಿ ನಾವೆಲ್ಲ ಸೇರಿ ತರಕಾರಿ ಹದಿಮೂರುವರೆ ಟನ್ ಕೊಟ್ಟಿದ್ದೀವಿ. ಆಲೂಗಡ್ಡೆ,
ಕ್ಯಾರೆಟು, ಬೀನ್ಸು, ಬೆಂಡೆ,
ಕ್ಯಾರೆಟು, ಬೀಟ್ರೋಟು, ನೌಕೋಲು, ಕೋಸು, ನೌಕೋಲು, ಬೆಂಡೆಕಾಯಿ, ಬದನೆಕಾಯಿ, ಕರಿವೇಪಾಕು, ಕೊತ್ತಂಬರಿ ಎಲ್ಲ ಸೇರಿ ಹದಿಮೂರು ಟನ್ನು, ಒಟ್ಟು ಇದು ಹದಿನಾಲ್ಕು ಟನ್ ಆಗುತ್ತೆ.
ಸೊರಕಾಯಿಲು, ನುಗ್ಗೆಕಾಯಿ,
ಇವನು ಚಿಂತಾಮಣಿ ತಾಲೂಕಿಂದ ಚಿಂತಾಮಣಿ ಟೌನಿಂದ ಸೇರಿ ನೂರ ಐವತ್ತ ಒಂಬತ್ತು ಲೋಡ್ ಕೊಟ್ಟಿದ್ದೀವಿ.
ಲೋಡ್ ಇದು
ಐವತ್ತೊಂಬತ್ತು ಲೋಡು ಕೊಟ್ಟಿರೋರಿಗೆಲ್ಲ ಒಳ್ಳೇದಾಗಲಿ, ಭಗವಂತ ಎಲ್ಲರಿಗೂ ಮ ಒಳ್ಳೇದು ಮಾಡಿ ಮಳೆ ಚೆನ್ನಾಗಿ ಬಿದ್ದು ಇನ್ನೂ ಕೊಡೋದಕ್ಕೆ ಅವ್ರಿಗೆಲ್ಲ ಅನುಕೂಲ ಆಗಿ ಅವರ ಆರೋಗ್ಯ, ಐಶ್ವರ್ಯ ಎಲ್ಲ ವ್ಯಾಪಾರ ಚೆನ್ನಾಗಿ ಅಭಿವೃದ್ಧಿ ಆಗಿ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅಂತ ಆ ವೆಂಕಟರಮಣ ಸ್ವಾಮಿಯಲ್ಲಿ ಕೇ ಕೇಳ್ಕೊತ ನೀವು ನಿಮ್ಗೆ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ, ಈ ತಾಲೂಕು ಈ ಸ್ಟೇಟ್ಗೆಲ್ಲ ಒಳ್ಳೇದಾಗಲಿ ಅಂತ ಭಗವಂತ ಪ್ರಾರ್ಥನೆ ಮಾಡ್ತಾ ಈ ನಾಲ್ಕು ಮಾತು ಮಾಡೋದಕ್ಕೆ ಅವಕಾಶ ಕೊಡೋದಕ್ಕೆಲ್ಲ ನಮಸ್ತೆ.
ಎಲ್ಲರಿಗೂ ಒಳ್ಳೇದೇ ಆಗಲಿ ಅಂತ ಎಲ್ಲರಿಗೂ ಸುಭಿಕ್ಷವಾಗಿರ್ಲಿ.
ನಾವು ಕೇಳ್ತೀವಿ, ಅವರು ಫೋನ್ ಮಾಡ್ತಾರೆ, ಎಲ್ಲನೂ ಅಡ್ಜಸ್ಟ್ ಮಾಡಿಕೊಂಡು ಸುಮಾರು ಹತ್ತು ಹನ್ನೆರಡು ಹದಿಮೂರು ವರ್ಷದಿಂದ ಇದೇ ರೀತಿ ನಡೀತಾ ಇದೆ. ಯಾವುದು ಗೊಂದಲ ಇಲ್ಲ, ತೊಂದರೆ ಇಲ್ಲ. ಅದೇ ರೀತಿ ಯಾವತ್ತೂ ಒಂದು ದಿನಾನೂ ಆರು ಟನ್ನು ಏಳು ಟನ್ ಹಾಕಿಲ್ಲ, ಹನ್ನೆರಡು ಟನ್ನು, ಹದಿಮೂರು ಟನ್ನು, ಹದಿನಾಲ್ಕು ಟನ್ನು ಇದೇ ರೀತಿ ಹೋಗ್ತಾ ಇದೆ. ಅದೇನು ಮಾಯ ಭಗವಂತ ಇದೆಯೋ ನಮ್ಗೆ ಗೊತ್ತಿಲ್ಲ. ಇವತ್ತು ನಿನ್ನೆ ತರಕಾರಿ ಬಂದಿಲ್ಲ, ಏನಪ್ಪ ತರಕಾರಿ ಬಂದಿಲ್ಲ ಏನಾಗುತ್ತೋ ಅಂತ ಸ್ವಲ್ಪ ಎಲ್ಲೋ ಒಂದು ಭಯ ಆಯಿತು. ನೂರ ಹದಿಮೂರು ಹೊಡೆದ್ರೂ ಅಡ್ಜಸ್ಟ್ ಆಗಿದೆ. ಜೊತೆಗೆ ಇದು ಕಡಲೆ ಬೀಜ ಕೊಟ್ಟಿದ್ದಾರೆ, ಎಲ್ಲ ಸುಮಾರು ನಾಲ್ಕು ಹದಿಮೂರು ಹದಿನಾಲ್ಕು ವೆರೈಟಿ ಕೊಟ್ಟಿದ್ದಾರೆ. ಎಲ್ಲ ಬಾಧೆ ಬಿದ್ದಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ. ಭಗವಂತ ಎಲ್ಲದು ಒಳ್ಳೇದು ಮಾಡಲಿ, ಇವರಿಗೆಲ್ಲ ವ್ಯಾಪಾರ ಇನ್ನೂ ಚೆನ್ನಾಗಾಗಲಿ, ಆಯುಷ್ ಆರೋಗ್ಯ ಚೆನ್ನಾಗಿ ಕೊಡಲಿ.
ಈಗ
ನಾವು ಮೊದಲು ತಿಂಗಳಿಗೆ ಎರಡು ಕೊಡ್ತಾಯಿದ್ವಿ, ಈಗ ಸ್ವಲ್ಪ ಅಭಾವ ತರಕಾರಿಗೆ. ಈ ಒಂದು ತಿಂಗಳಿಂದ ಪರವಾಗಿಲ್ಲ, ಮೊದಲು ರೇಟ್ ಜಾಸ್ತಿ, ತಿಂಗಳಿಗೊಂದು ಕಂಪಲ್ಸರಿ ಕೊಡ್ತಾಯಿದ್ವಿ, ತಿಂಗಳಿಗೊಂದು ಕಂಪಲ್ಸರಿ ಕೊಡ್ತಾಯಿದ್ವಿ. ಯಾವುದೇ ಏನು ಗೊಂದಲ ಇಲ್ಲ. ಅವರು ಫೋನ್ ಮಾಡ್ತಾರೆ, ಏನಪ್ಪ ಗಾಡಿ ಬರಲಿಲ್ಲ, ಯಾಕೆ ಬರಲಿಲ್ಲ ಅಂತ.
ಹ್ಞೂ.
ಈಗ ಇವತ್ತು ಸುಮಾರು ಜನ ಇದ್ದರು ಕೊಡೋರು, ನಾನು ಕೇಳಿಲ್ಲ. ಇವೆಲ್ಲ ನಮ್ಮ ಸ್ನೇಹಿತರೆಲ್ಲನೂ ಕೊಟ್ಟಿದ್ದಾರೆ. ನೆಕ್ಸ್ಟು ಬೇರೆ ಹತ್ರ ಹೋಗಿ ಕೇಳ್ತೀವಿ. ನಾನು ಬಾಧೆ ಬಿಡ್ತೀನಿ, ಸೂರ್ಯಣ್ಣ ಬಾಧೆ ಬೀಳ್ತಾರೆ. ನಾವೆಲ್ಲ ಕಷ್ಟ ಬಿದ್ದು ಈ ಥರ ಭಗವಂತ ಸೇವೆ ಮಾಡ್ತಾಯಿದ್ವಿ. ಭಗವಂತ ಒಳ್ಳೇದು ಮಾಡಲಿ ಅಂತ.
ಶ್ರೀನಿವಾಸರವರ ಪ್ರಯತ್ನದಿಂದ ಎಲ್ಲರೂ ಸಹಕಾರ ಸಹಕಾರ ಕೊಡ್ತಾ ಇರೋದ್ರಿಂದ ಅಲ್ಲಿ ರೈತರು ಮತ್ತು ಕಮಿಷನ್ ಮಂಡಿಯವರು, ಮುಖ್ಯವಾಗಿ ಅಲ್ಲಿ ಕಮಿಷನ್ ಮಂಡಿಯವರ ಪ್ರಯತ್ನದಿಂದ ತರಕಾರಿ ಮಾರ್ಕೆಟ್ನಿಂದ ಅವ್ರಿಗೂ ಒಳ್ಳೆಯ ದೇವರು ಒಳ್ಳೆಯ ಬುದ್ಧಿ ಕೊಟ್ಟಿದ್ದಾರೆ. ತರಕಾರಿ ತರ್ತಕ್ಕಂಥ ರೈತರು ಕೂಡ ಅವರು ಸಹಿತ ಒಳ್ಳೆಯ ಮನಸ್ಸಿನಿಂದ ಇದು ಕೊಡ್ತಾರೆ. ಮತ್ತು ವ್ಯಾಪಾರಸ್ಥರು, ಇಲ್ಲಿನ ಪ್ರಮುಖ ವ್ಯಾಪಾರಸ್ಥರನ್ನೆಲ್ಲ ಹತ್ರನೂ ಮೊದಲು ಕೇಳಿ ಅಭ್ಯಾಸ ಮಾಡಿದ್ದಾರೆ. ಇವಾಗ ಅವರಾಗ ಅವರೇ ವಾಲಂಟ್ರಾಗಿ ಕೊಡ್ತಾರೆ. ನಾವು ಕೊಡ್ತೀವಿ ನಾವು ಕೊಡ್ತೀವಿ ಅಂದರೆ ಐದು ಸಾವಿರ ಹತ್ತು ಸಾವಿರ ಕೊಟ್ಟು ಏನೋ ಒಂದು ವಸ್ತುಗಳು ತೆಗೆದುಕೊಟ್ಟು ಇದು ಮಾಡ್ತಾಯಿದ್ದಾರೆ. ಇದು ಒಂದು ಸಾರಿ ನೂರು ಲೋಡ್ದು ಫಂಕ್ಷನ್ನು ಗ್ರ್ಯಾಂಡಾಗಿ ಆಯಿತು ಗಣೇಶನ ದೇವಸ್ಥಾನದಲ್ಲಿ. ನೂರ ಐವತ್ತನೇ ಲೋಡ್ದು ಇಲ್ಲೇ ಆಯಿತು ವಿಜೃಂಭಣೆಯಾಗಿ. ಇನ್ನು ನೋಡೋಣ, ದೇವರು ಒಳ್ಳೇದು ಮಾಡಿ ಏನಾದ್ರು ಮಾಡಿದ್ರೆ ಇನ್ನೂರನೇ ಲೋಡ್ಗೂ ಸೀನಪ್ಪನ ಒಂದು ಇದು ಫಲಿಸಲಿ. ಇಲ್ಲಿ ಭಕ್ತಾದಿಗಳೆಲ್ಲ ಒಳ್ಳೆಯ ಮನಸ್ಸು ಕೊಟ್ಟು ಎಲ್ಲ ನಿಮ್ಮ ಇಲ್ಲಿ ಮಾಧ್ಯಮದವರ ಮತ್ತು ಇವರು ಟಿ ವಿಯವರ ಒಂದು ಸಹಕಾರದಿಂದ ಎಲ್ಲ ಹೀಗೆ ಮುಂದುವರಿಲಿ ಅಂತ ಹೇಳಿದ್ದೆ. ಆ ದೇವರಲ್ಲಿ ಪ್ರಯತ್ನ ಮಾ ಪ್ರಾರ್ಥನೆ ಮಾಡೋಣ. ಆ ವೆಂಕಟರಮಣ ಸ್ವಾಮಿ ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳಿದ್ದೆ ದೇವರಲ್ಲಿ ಬೇಡ್ಕೊಳ್ಳೋಣ. ಅನುಕೂಲ ಮಾಡಿದ್ದಾರೆ. ಎಲ್ಲ ವ್ಯಾಪಾರ ವಹಿವಾಟು ಎಲ್ಲನೂ ಚೆನ್ನಾಗಿ ನಡೀತಾ ಇದೆ. ಏನೋ ದೇವರು ಒಳ್ಳೆಯ ಇದನ್ನು ಊರು ಊರಿನ ವಾತಾವರಣನ ಸುಭಿಕ್ಷವಾಗಿಟ್ಟಿದ್ದಾರೆ. ಇಲ್ಲಿ ಎಲ್ಲದಕ್ಕೂ ಈ ತರಕಾರಿ ಕಳಿಸ್ತಾ ಇರ್ತಕ್ಕಂಥ ಒಂದು ಇದಕ್ಕೆ ಊರಿನ ವಾತಾವರಣನೇ ಒಂಥರ ನೆಮ್ಮದಿಯಾಗಿದೆ. ರೈತರಿಗೂ ಒಳ್ಳೆ ಇದಿದೆ. ಏನೋ ಮಳೆ ಬೆಳೆ ಬಿದ್ದು ಇನ್ನೂ ಹೆಚ್ಚಿಗೆ ಪ್ರೋತ್ಸಾಹ ಕೊಡೋಣ ಅಂತ ಹೇಳಿದ್ದೆ. ಎಲ್ಲನೂ ಇವಾಗ ಇಲ್ಲಿನ ಭಕ್ತಾದಿಗಳೆಲ್ಲನೂ ಅದೇ ಒಂದು ಇದರಲ್ಲಿದ್ದಾರೆ. ಇಲ್ಲಿ ಮೇನ್ ಏನಪ್ಪ ಅಂದರೆ ರೈತರು ಮತ್ತು ಕಮಿಷನ್ ಮಂಡಿಗಳವ್ರಿಗಿಂತ ವ್ಯಾಪಾರಸ್ಥರು ಅದೇ ರೀತಿಯಾಗಿ ಸಹಕಾರ ಕೊಡ್ತಾರೆ. ಹೋಗಿ ಕೇಳಬೇಕು. ಕೆಲವರೆಲ್ಲ ವಾಲಂಟ್ರಿಯಾಗಿ ಅವರಾಗ ಅವರೇ ಕರೆದು ಏನಪ್ಪ ಈ ಸರಿ ಏನಾದರೂ ನಾವು ಸೇವೆ ಮಾಡ್ಬೇಕಂತ ಕೇಳೋರು ಇದ್ದಾರೆ. ಕೆಲವೊಂದು ಸರಿ ಅವರೇ ತಂದು ಕೊಡ್ತಾರೆ, ಇವ್ರು ಹೋಗಿ ಕೇಳಿದ್ರು ಕೊಡ್ತಾರೆ. ಹೇಗೋ ನಡ್ಕೊಂಡು ಹೋಗ್ತಾ ಇದೆ. ತಿಂಗಳಿಗೆ ಎರಡು ಲೋಡ್ ಆದರೆ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಲೋಡ್ಗೆ ಬಂದಿದೆ. ಮುಂದೆ ಈ ಸಾರಿ ಮಳೆ ಬಿದ್ದು ಇದಾಯಿತು ಅಂತಂದರೆ ಎರಡನೇ ಎರಡು ಲೋಡ್ಗೆ ಅವಕಾಶ ಆಗುತ್ತೆ. ಆ ದೇವರು ಅವಕಾಶ ಕಲ್ಪಿಸ್ಕೊಡ್ತಾರೆ ಅಂತ ಹೇಳಿದ್ದು ಹೇಳ್ತಾ ಇದ್ದೀನಿ.
ಸಂಪೂರ್ಣವಾಗಿ
ವಂಗಮಾಂಬ ಅನ್ನಛತ್ರ ಅಂತೇಳಿ ತಿರುಪತಿಯಲ್ಲಿ ನಿರಂತರವಾಗಿ ಐವತ್ತು ಸಾವಿರ ಜನ ಡೈಲಿ ಊಟ ಮಾಡ್ತಾರೆ. ಅದನ್ನು ನಾವು ಕಣ್ಣಾರೆ ನೋಡಿದ್ದೀವಿ, ನಾವು ಹೋಗಿ ಊಟ ಮಾಡಿ ಬಂದಿದ್ದೀವಿ. ಅದೊಂದು ಎಲ್ಲ ಭಕ್ತಾದಿಗಳಿಗೂ ಅನುಕೂಲ ಮಾಡಿದ್ದಾರೆ. ಆ ಮಾಡೋದ್ರಿಂದ ಎಲ್ರಿಗೂ ಒಳ್ಳೆ ಸೇವೆ ಅಂತೇಳಿ ಅನಿಸುತ್ತೆ. ಹಂಗಾಗಿ ಎಲ್ರೂ ಈ ಮನೋಭಾವದಿಂದ ಇಲ್ಲೇ ಅಲ್ಲ, ಬೇರೆ ಕಡೆಯಿಂದನೂ ಎಲ್ಲ ಕಡೆಯಿಂದನೂ ಆ ತರಕಾರಿ ಮತ್ತು ಏನು ಪ ಫಸಲು ಬೆಳೆದಿರ್ತೀವಿ ಅದನ್ನು ಅಲ್ಲಿ ಆ ವೆಂಕಟರಮಣ ಸ್ವಾಮಿ ಸನ್ನಿಧಾನಕ್ಕೆ ಕಳಿಸಿದ್ರೆ ಎಲ್ಲ ಭಕ್ತರಿಗೂ ರೈತರಿಗೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನಾವೊಂದು ಮೂರು ಮಾತು ಮಾತಾಡಿದ್ರೆ
ನಿಮ್ಮ ಮಾಧ್ಯಮದ ಇದರಿಂದ ಕರ್ನಾಟಕದಿಂದ ಬರ್ತಕ್ಕಂಥ ಜನರಿಗೆಲ್ಲನೂ ಏನು ಅನ್ನಿಸ್ತಾ ಇದೆ ಅಂದರೆ, ಇದು ಚಿಂತಾಮಣಿಯಿಂದ ಬಂದಿರತಕ್ಕಂಥ ತರಕಾರಿ, ನಮ್ಮ ಕರ್ನಾಟಕದಿಂದ ಬಂದಿರತಕ್ಕಂಥ ತರಕಾರಿ ಅನ್ನೋಷ್ಟು ಪ್ರಚಾರ ಬಂದ್ಬಿಟ್ಟಿದೆ ಅಲ್ಲಿ.
ಅಲ್ಲ ಮಾಡಿ ಮಾಡಿ ಮಾತಾಡೋಣ ಮಾತಾಡೋಣ ಒಂದು ಒಂದು ಮಾತು ಮಾತಾಡೋಣ.
ಅಲ್ಲಿ ಅಲ್ಲಿ ಊಟ ಮಾಡೋರೆಲ್ಲ ಇದು ಕರ್ನಾಟಕದವರಪ್ಪ, ನಮ್ಮ ಕರ್ನಾಟಕದಿಂದ ಕಳಿಸಿರ್ತಕ್ಕಂಥ ತರಕಾರಿ ಅಂತ ಹೇಳ್ತಾರೆ.
ಅಲ್ಲಿ ಹೋದ್ರೆ
మన కర్ణాటక ఇంకా మండూరు ఇంకా ఇంకా వేరే వాళ్ళు ఇంకా
ಕರ್ನಾಟಕದಿಂದ ಹೋಗಿರೋದು
పోతుంది,
పోతారు.
ಆದ್ದರಿಂದ
కోలార్ నింకాను పోతుంది,
కోలార్ ఇంకా పోతుందా?
ಚಿಕ್ಕಬಳ್ಳಾಪುರದಿಂದ ಹೋಗುತ್ತೆ, ಚಿಕ್ಕಬಳ್ಳಾಪುರದಿಂದ ಹೋಗುತ್ತೆ, ಕೋಲಾರದಿಂದ ಹೋಗುತ್ತೆ ಸ್ವಲ್ಪ.
ಹೋಗುತ್ತೆ. ಎಲ್ಲ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆ ಹೆಚ್ಚಾಗಿ ಹೋಗುತ್ತೆ.
చిక్కబళ్ళాపురం ఇంకా పోతుందా?
ಜಿಲ್ಲೆಯಿಂದ.
ಕೋಲಾರ ತಕ್ಕವ ತಕ್ಕವ, ಚಿಂತಾಮಣಿ ಜಾಸ್ತಿ, ಕೋಲಾರ ಯಾವ
ಚಿಂತಾಮಣಿ ತಾಲೂಕು ಹೆಚ್ಚು, ಚಿಕ್ಕಬಳ್ಳಾಪುರ ನೆಕ್ಸ್ಟ್ ಎರಡು, ಕೋಲಾರ ಮೂರನೇ ಸ್ಥಾನ ಬರ್ತದೆ. ಒಂದೊಂದು ಮೀಟಿಂಗ್ ಕರೆಸ್ತಾ ಇರ್ತಾರೆ, ಬೋರ್ಡ್ ಮೀಟಿಂಗ್ ಎಲ್ಲ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಅವ್ರ ಬೇಡಿಕೆಗಳು ಇವ್ರಿಗೂ ಹೇಳ್ತಾರೆ, ಈ ಥರ ಇದು ಬೇಕಪ್ಪ, ಈ ಥರ ಫಂಕ್ಷನ್ ಇದೆ, ಬ್ರಹ್ಮೋತ್ಸವ ಇದೆ, ಅದಿದೆ ಇದಿದೆ ಅಂತ ಹೇಳಿದೆ. ಅವ್ರು ಅದಕ್ಕೆ ತಕ್ಕಂಗೆ ಪೂರೈಸ್ತಾ ಇದ್ದಾರೆ. ಜನರಿಗಂತೂ ಪೂರ್ತಿ ನಂಬಿಕೆ ಬಂದಿದೆ, ಇಲ್ಲಿ ಏನು ಕೊಟ್ಟರು ನಾವು ದುರು ಇದು ದುರುಪಯೋಗ ಆಗೋದಿಲ್ಲ, ಸದುಪಯೋಗ ಆಗುತ್ತೆ. ಒಂದೊಂದು ಕಾಳು ನಮ್ಮದೇನು ವೇಸ್ಟ್ ಆಗೋದಿಲ್ಲ, ಒಂದೊಂದು ತರಕಾರಿನೂ ವೇಸ್ಟ್ ಆಗೋದಿಲ್ಲ. ಅಲ್ಲಿ ಸಾವಿರಾರು ಜನ ಊಟ ಮಾಡ್ತಾರೆ, ಅವ್ರಿಗೆಲ್ಲ ಅನುಕೂಲ ಆಗ್ತಾಯಿದೆ. ಎಲ್ಲರೂ ತೃಪ್ತಿಯಿಂದ ಊಟ ಮಾಡ್ತಾರೆ. ಅವ್ರಿಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿದ್ದು ಅವರು ಕೊಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಅದೇ ರೀತಿ ಇದು ನಂಬಿಕೆ ಬಂದ್ಬಿಟ್ಟಿದೆ.
ಅಲ್ಲಿಗೆ ಸೀನಪ್ಪಣ್ಣ ಅವರು ತಿರುಪತಿ
ಸಂಪರ್ಕ ಇಟ್ಕೊಂಡಿದ್ದಾರೆ. ಈಗ ದಾನಿಗಳು ಕೊಡತಕ್ಕಂಥ ಹಣದಲ್ಲಿ, ದಾನಿಗಳು ಕೊಡ್ತಕ್ಕಂಥ ಇದರಲ್ಲಿ ಅಲ್ಪ ಸ್ವಲ್ಪ ಇವ್ರ ಕೈಯಿಂದ ಬೀಳ್ತಾ ಇದೆ.
వాళ్ళ ఫోన్ చేస్తారు.
ಮೊದಲು ಮೊದಲೆಲ್ಲನೂ ಒಂದೊಂದು ಸಾರಿ ಲೋಡ್ಗೆಲ್ಲನೂ ಐದು ಸಾವಿರ ಹತ್ತು ಸಾವಿರ ಮಾತ್ರ ಬರ್ತಾಯಿತ್ತು.
ನಾನೇ
ಪೂರ್ತಿ ದುಡ್ಡು ಅವರೇ ಹಾಕ್ಕೊಂಡಿರೋದು ಉದಾಹರಣೆ ಇದೆ. ಲೋಡ್ ಲೋಡ್ಗೆ ಇಡೀ ಲೋಡ್ಗೆ ತಪ್ಪಿಸ್ಬಾರ್ದು ಅಂತ ಗಾಡಿ ಬರುತ್ತೆ ಅಂತಂತ ಅವ್ರು ಇನ್ಫಾರ್ಮ್ ಮಾಡಿ ಮಾಡಿದ ತಕ್ಷಣ ಅಲ್ಲಿ ಎಷ್ಟೇ ರೇಟ್ ಆಗಲಿ ಏನಾಗಲಿ ದುಬಾರಿ ರೇಟ್ ಕೊಟ್ಟರು ತಗೊಂಡಿದ್ದಾರೆ, ಅವರು ತಗೊಂಡು ಕಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಏನು ಬೇರೆ ಮಾತಿಲ್ಲ. ಅದು ಆ ಸೇವೆ ಅವ್ರಿಗೆ ಆ ದೇವ್ರು ಕಾಪಾಡಲಿ ಅಂತ ಹೇಳಿದ್ದೆ, ಅವರು ನಿರಂತರವಾಗಿ ನಡೀಲಿ ಅಂತೇಳಿ ಆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನ
ನಿರಂತರವಾಗಿರಲಿ.
ಇಲ್ಲಿಂದ ತರಕಾರಿ.
ನಿಲ್ಲಿಸ್ಬಿಡ್ತಾರೆ,
ಕೆಳಗಡೆ
ಅಲ್ಲಿನೂ ಊಟದ್ದು.
ಅಲ್ಲಿ ಬಿಡ್ತಾರೆ, ನಿಲ್ಲಿಸಿಬಿಟ್ಟು ಬೇರೆ ಕಡೆ ಎತ್ಕೊಂಡು ಹೋಗ್ತಾರೆ. ಯಾಕಂದರೆ ಇದು ಮೇಲ್ಗಡೆ ಹೊತ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ, ಹದಿನಾರು ಟನ್ನು ಎಳೆದಕ್ಕಾಗಲ್ಲ ಮೇಲ್ಗಡೆ. ಆದ್ದರಿಂದ ಬೇರೆ ಹಾಂ ಹಾಂ ಮೇಲ್ಗಡೆ ಮೇಲ್ಗಡೆ
అది అడిగి చేసుకుంటారా?
ಅದು ಅಲ್ಲೇ ಬಳಸ್ಕೊತಾರೆ,
ಬಂದು ಒಂದು ನಾಲ್ಕೈದು ಟನ್ ಅದಕ್ಕೆ ಹಾಕ್ಕೊಂಡು ಎರಡು ಮುಂದೆ ಹಿಂದೆ ಹೋಗ್ತಾರೆ
ಅಲ್ಲಿನೂ ಸೇವೆ ನಡೀತಾ ಇರುತ್ತೆ.
ಆ ಥರ.